So hello guys, welcome back to my YouTube channel. This is Zahid Ashraf here. So ತುಂಬ ಮಿನಿಮಮ್ ಒಂದು ವರ್ಷಗಳಾದಮೇಲೆ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ವಿಡಿಯೋ ಬರ್ತಾ ಇದೆ. So I thought it's an high time to talk regarding the situations, so don't miss it. ಇದೊಂದು ಚಿಕ್ಕ ಮೋಟಿವೇಶ್ನಲ್ ಕಮ್ ಒಂದು ಅಡ್ವೈಸರಿ ವಿಡಿಯೋ ಆಗಿರುತ್ತೆ, ಪೇರೆಂಟ್ಸ್ಗೆ ಆಗಿರ್ಬೋದು ಅಥವಾ ಇವತ್ತಿನ ಯಂಗ್ ಜನ್ರೇಷನ್ಗೆ ಆಗಿರ್ಬೋದು. ಸೊ ಫಸ್ಟ್ ಥಿಂಗ್ ಹೇಳೋದೇನೆಂದರೆ, ನೀವು ಈ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನಿಮ್ಮ ತಲೆಯಲ್ಲಿ ಒಂದು ನೆನ್ಪಿಟ್ಕೊಳ್ಳಿ ಗೈಸ್, ಎಷ್ಟೇ ಏನೇ ಆದರೂ ನಿಮ್ಮ ಅಪ್ಪ ಅಮ್ಮ ನಿಮಗೆ ಕೊಡುವಂತಹ support, love, care and advices ನಿಮ್ಮ ಜೀವನದಲ್ಲಿ ಯಾರಿಗೂ ಕೊಡೋಕ್ಕೆ ಸಾಧ್ಯವಲ್ಲ. ಅವರೇ ನಿಮ್ಮ ಬಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಂತೂ ನೀವು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಪೇರೆಂಟ್ಸ್ಗೆ ಹೇಳೋದು ಏನಂದರೆ, ಇವಾಗ ಈ ಒಂದು ಫಾಸ್ಟ್ ಪೇಸ್ಡ್ ಒಂದು ವರ್ಲ್ಡಲ್ಲಿ ಜನರು ಎಲ್ಲರೂ ಜಾಬ್ಸ್, career ಅಂತ ಓಡಾಡುವಾಗ, ಸೊ ಅವ್ರದ್ದು ಒಂದು ಟೆಂಪ್ರವರಿ ಏನಿದೆ ಆ್ಯಂಡ್ ಈ ಒಂದು ಕಾಲಘಟ್ಟ ರೀಲ್ಸ್, ಯೂಟ್ಯೂಬ್ ಚಾನಲ್ಸ್, ವೀಡಿಯೋಸ್ ಎಲ್ಲ ನಾ ಮ್ಯಾನಿಪ್ಯುಲೇಟ್ ಮಾಡ್ತಾ ಇರೋ ಒಂದು ಸಂದರ್ಭದಲ್ಲಿ ಒಂದು ತಂದೆ ತಾಯಿಯಾಗಿ ಒಂದು ಮಕ್ಕಳಿಗೆ ಏನು ನಡೀತಾ ಇದೆ, ಏನು ಬೇಕು, ನಾವು ಹೆಂಗೆ ಇರಬೇಕು, ಹೇಗೆ ಓಪನ್ ಮೈಂಡೆಡ್ ಆಗಿ ಇರಬೇಕು, ಅವ್ರನ್ನ ಹೆಂಗೆ ಸಪೋರ್ಟ್ ಮಾಡಬೇಕು ಅಂತ ಒಂದು ಅರಿವು ಮತ್ತು ನಾಲೆಜ್ ಒಂದು ಅಪ್ಪ ಅಮ್ಮ ಮತ್ತು ಒಂದು ಮನೇಲೆ ಒಂದು ಜವಾಬ್ದಾರಿಯುತವಾಗಿರುವ ಯಾವುದೇ ಒಂದು ಜನರಾಗಿದ್ರು ಅವರಿಗೆ ಒಂದು ಪ್ರಾಪರ್ ನಾಲೆಜ್ ಇರಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಗೈಸ್, ತುಂಬ ತಿಂಗಳುಗಳಿಂದ I was seeing that, I was understanding things, because ಸುಮ್ಮನೆ ಕ್ಯಾಮ್ರಾ ಇದೆ, ಯೂಟ್ಯೂಬ್ ಚಾನಲ್ ಇದೆ, ನಾನು ನನ್ನ ಪ್ರಕಾರ ನಾನು ಸುಮ್ಮನೆ ಮಾತಾಡೋನಲ್ಲ. So I investigate, I check what people's opinion, ಅದಾದಮೇಲೆ ಒಂದು ಪ್ರಾಪರ್ ವೀಡಿಯೋ ಮಾಡ್ತಾ ಇರೋದು. ಸೊ ಇವಾಗಿನ ಒಂದು ಜನ್ರೇಷನಲ್ಲಿ ರಿಲೇಷನ್ಶಿಪ್ ಅಂತ ನಾ ಹೇಳ್ದಂಗೆ, don't spoil your future for temporary happiness. Your career is vast. Yes, of course, ನಾನು ಯಾವತ್ತೂ ಡಿಯರ್ ಯೂತ್ಸ್ ನಿಮ್ಮ ಜೊತೆ ಹೇಳಲ್ಲ, ನಿಮ್ಮ ಲೈಫ್ ಪಾರ್ಟ್ನರ್ನ ಕಂಡುಹಿಡಿಯೋದು ತಪ್ಪು ಆ್ಯಂಡ್ ಅದು ಸರಿಯಲ್ಲ. ಓಕೆ, ನಾನು ಯಾವತ್ತೂ ಅದು ಹೇಳಲ್ಲ, because I am I I was so ನಾನು ಸಹ ಒಂದು ನನ್ನ ಲೈಫ್ ಪಾರ್ಟ್ನರ್ನ at the age of seventeen or ಏಯ್ಟೀನಲ್ಲಿ ನಾನು ಚೂಸ್ ಮಾಡಿರೋದು. So I never say it's wrong, but the decisions what you take, it's completely wrong. ನನ್ನ ಒಂದು ಚಿಕ್ಕ ಲೈಫ್ ಎಕ್ಸಾಂಪಲ್ ಕೊಟ್ಟು, because I believe when I can, why you cannot ಅಂತ ನಾನು ಯಾವತ್ತೂ ಥಿಂಕ್ ಮಾಡೋನು. ಸೊ ಒಂದು ಚಿಕ್ಕ ಎಕ್ಸಾಂಪಲ್ ನನ್ನ ಲೈಫಿಂದ ಕೊಟ್ಟು ನಾನು ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. Yes, as you guys all passionate ಆಗಿ ಕಾಲೇಜಿಗೆ ಹೋಗೋ ಟೈಮಲ್ಲಿ ನನಗೂ ಇತ್ತು ಒಂದು relationship, but at the age of seventeen we both know, even ಅವಳಿಗೂ ಗೊತ್ತಿತ್ತು, ನನಗೂ ಗೊತ್ತಿತ್ತು, this is not a right age to take some serious decisions ನಾವು ಗೊತ್ತಿತ್ತು. But we still took time, okay? ಒಂದೆರಡು ವರ್ಷಗಳಲ್ಲ ಗೈಸ್, ಟ್ರಸ್ಟ್ ಮೀ. ನಮ್ಮ ರಿಲೇಷನ್ಶಿಪ್ಪಲ್ಲಿ ಫೈಟ್ ಇತ್ತು, ಬ್ರೇಕಪ್ಸ್ ಇತ್ತು, ತುಂಬ ಸತಿ ಬೇಡ ಅದು ಇದು ಅಂತ ಫ್ಯಾಮಿಲಿಯಲ್ಲಿ ಇಶ್ಯೂಸ್ ಇತ್ತು. ಸೊ ತುಂಬ ಇಶ್ಯೂಸ್ಗಳನ್ನ ಫೇಸ್ ಮಾಡಿ ಬಂದಿರುವಂತಹ ಒಂದು ಸೆವೆನ್ ಇಯರ್ಸ್ ಆಫ್ ರಿಲೇಷನ್ಶಿಪ್ ನಮ್ಮದು. ಸೊ ನಾವು ಮಾಡಿರೋದು ಏನಂದರೆ, at the age, trust me, ಇವಾಗಲೂ ನನ್ನ ಇವಾಗಲೂ ಜನರು ನನ್ನ ಮುಟ್ಟಾಳ ಅಂತ ಹೇಳ್ತಾರೆ, "You are stupid, Zahid." Degree final ಇರೋ ಇಯರ್ ಇರುವಾಗ ಸ್ವಲ್ಪ ಕ್ರೂಷಿಯಲ್ ಥಿಂಗ್ಸ್ ನಡೆಯುತ್ತೆ ನನ್ನ ಲೈಫಲ್ಲಿ. ಸೊ ಅವ್ರ ಮನೆಯಲ್ಲಿ ಮದುವೆ ಆಗಿರ್ಬೋದು ಅಥವಾ ಏನಾದರೂ ಒಂದು ಇಶ್ಯೂ ಸಿಚುವೇಶನ್ಸ್ ಗೊತ್ತಲ್ಲ, ರಿಲೇಷನ್ಶಿಪ್ಪಲ್ಲಿರುವಾಗ ಮನೆಯಲ್ಲಿ ಗೊತ್ತಾಗೋದು. So I took a decision to inform their parents and my parents, okay, instead of choosing any other things. ನಾನು ತಕೊಂಡ ಒಂದು ದೊಡ್ಡ ಡಿಸಿಷನ್ ಏನಂದರೆ, ನಮ್ಮ ಅಪ್ಪ ಅಮ್ಮ, that's what I told her, ನಿನ್ನ ಮನೆಯಲ್ಲಿ ಹೇಳು ಹಿಂಗೆ ಇದೆ, ನನ್ನ ಮನೆಯಲ್ಲಿ ನಾನು ಹೇಳ್ತೀನಿ, then it's up to them. If they agree, well and good, we will be happy. If they did not agree, we will wait until they see. End of the day ಗೊತ್ತಲ್ಲ, ನಾವು ಯೂತ್ ಆಗಿ ಅಂಡರ್ಸ್ಟ್ಯಾಂಡ್ ಮಾಡಬೇಕಾಗಿದ್ದು ನಮ್ಮ ಅಪ್ಪ ಅಮ್ಮ ಅಥವಾ ನಮ್ಮ ಒಂದು ಜನ್ರೇಷನ್ ಏನಿದೆ, ಈ ನೈನ್ಟೀನ್ಸ್ ಜನ್ರೇಷನ್ ಏನಿದೆ, ಇವರು ಪ್ರೆಸ್ಟೀಜ್ ಇರ್ಬೋದು, ಅವರು ಜನರು ಏನು ಹೇಳ್ತಾರೆ, ಇದು ತಪ್ಪು ಅಂತ ಅವ್ರನ್ನ ಮೈಂಡಲ್ಲಿ ಮ್ಯಾನ್ಪುಲೇಟ್ ಆಗಿ ಬಂದಿರೋ ಒಂದು ಕಾರ್ಯಗಳು ಈ ರಿಲೇಷನ್ಶಿಪ್ ಅದು ಇದು ಅಂತಲ್ಲ. ಸೊ ನಾವು ಅವ್ರನ್ನ ಅರ್ಥ ಮಾಡಿಸ್ಬೇಕು, ಇಲ್ಲ ಅವ್ರಿಗೆ ಅರ್ಥ ಆಗೋ ತನಕ we have to wait. And ತುಂಬ ಜನ ನನಗೆ ಈ ಒಂದು ಟೈಮಲ್ಲಿ ಕೊಟ್ಟ ಒಂದು advise ಏನಂದರೆ, ದೇವರು ಬರೆದಿದ್ರೆ ಸಿಗ್ತಾರೆ ಅಂತ. That's absolutely right. So the right person gonna stay, and always remember this, mark my words, the the loved person never left you and the the left one never loved you. So ಅದು ಅರ್ಥ ಮಾಡುವಂತಹ ಒಂದು ಕೆಪಾಸಿಟಿ, ಕಾಮನ್ ಸೆನ್ಸ್ ನನಗೂ ಇರಬೇಕು, ನಿಮಗೂ ಇರಬೇಕು, ನಮ್ಮ ಅಪ್ಪ ಅಮ್ಮನಿಗೂ ಇರಬೇಕು. ಸೊ ನಾನು ಯೂತ್ಗೆ ಹೇಳೋದು ಇಷ್ಟೇ, career ನ ಫೋಕಸ್ ಮಾಡಿ, ಜಾಬ್ ಓರಿಯೆಂಟೆಡ್, ನಿಮಗೆ ಏನಾಗಬೇಕು, ನಿಮ್ಮ ಟಾರ್ಗೆಟ್ ಏನು, ನಿಮ್ಮ ಗೋಲ್ ಏನು, ಏನು ಅಚೀವ್ ಮಾಡಬೇಕು ಅಂತ ಅದಕ್ಕೆ ಫೋಕಸ್ಡ್ ಮಾಡಿ ನಿಮ್ಮ ಲೈಫ್ನ ಮುಂದ್ಗಡೆ ತಗೊಂಡೋಗಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. And guys, never take a wrong decision at the age of teen. Teen ಏಜಲ್ಲಿ ನಿಮಗೆ ಪ್ರಾಪರಾಗಿ ಡಿಸಿಷನ್ ತೆಗಿಯೋಕ್ಕಿರೋ ಯಾವುದೇ ಅಥಾರಿಟಿ ನಿಮಗಿಲ್ಲ, because you are under parent shadow. Yes, of course, ನಾನು ಒಂದು ಏಜಲ್ಲಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದೆ, but still they are the one who make me ಏನು ರೈಟ್ ಏನು ತಪ್ಪು ಅಂತ ಅರ್ಥ ಮಾಡೋಕ್ಕೆ ಅವರೊಬ್ಬರೇ ಇರೋದು. ಸೊ ನಾನು ಒಂದೇ ಹೇಳೋದು ಯಂಗ್ ಜನ್ರೇಷನ್ಗೆ, ಗಾಯ್ಸ್, ಎಗೇನ್ ಟೆಂಪ್ರವರಿಯಾಗಿ ನೀವೊಂದು ಡಿಸಿಷನ್ ತಗೊಂಡು ನಿಮ್ಮ ಫ್ಯೂಚರ್ನ ಹಾಳು ಮಾಡಬೇಡಿ. ಈ ವರ್ಲ್ಡ್ ಅಂತೂ ಅಮೇಝಿಂಗ್ ಆಗಿದೆ. ವರ್ಕಿಂಗ್ ಇನ್ ಏವಿಯೇಷನ್ ಹೇಳ್ತೀನಿ, ಸುತ್ತಕ್ಕೋಗಿ ವರ್ಲ್ಡ್ ನೋಡಿ, ಅಮೇಝಿಂಗ್ ಆಗಿದೆ. People around people around the globe, ನಿಮಗೆ ಡಿಫ್ರೆಂಟ್ ಕಲ್ಚರ್ ನೋಡಬಹುದು, different attitudes, different behaviours, different love, different ಸೊಸೈಟಿನ ನೋಡೋಕ್ಕೆ ನಿಮಗೆ ಓಪನ್ ಆಗಿ ಇಟ್ಟಿದೆ. ಈ ವರ್ಲ್ಡ್ ಯಾರನ್ನೂ ರಿಸ್ಟ್ರಿಕ್ಟ್ ಮಾಡಲ್ಲ. So only you need some money to travel. So ಅದನ್ನ ಹೇಗೆ ಮಾಡೋದು in a right way, using your own talent, using your own career path ಅದನ್ನ ಚೂಸ್ ಮಾಡಿಕೊಂಡು ಸೊಸೈಟಿಯಲ್ಲಿ ಒಂದು ರೆಸ್ಪಾನ್ಸಿಬಲ್ ಆಗಿರುವಂತಹ ಯೂತ್ ಆಗಿ ಮುಂದ್ಗಡೆ ಬನ್ನಿ ಅಂತ ಹೇಳಕ್ಕೇ ಇಷ್ಟಪಡ್ತೀನಿ. And parents, whichever the parents is watching out my video is to make you understand, sit with your childrens. ಮಗಳಿಗೆ ಏನು ಬೇಕು, ಮಗನಿಗೆ ಏನಾಗಿದೆ, ಏನು ಬೇಕಾಗುತ್ತೆ, ಸೊ ಅವ್ರಿಗಾದಂತಹ freedom ನ ಕೊಟ್ಟು ಮಾತಾಡಿ. Spend time with your childrens. ಈ ಒಂದು ಪೇಜಲ್ಲಿ ನನ್ಗೆ ಗೊತ್ತು ವರ್ಕ್ ಪ್ರೆಷರ್ಸ್ ಇರಬಹುದು, ಇಲ್ಲ ಏನಾದರೂ ಒಂದು ಫ್ಯಾಮಿಲಿ ಪ್ರೆಷರ್ಸಿಂದ ನಮಗೆ ಮನೆಯಲ್ಲಿ ಮಾತಾಡೋಕ್ಕಿರೋ ಟೈಮ್ ಸಿಗಲ್ಲ, ಸ್ಪೆಂಡ್ ಮಾಡೋಕ್ಕಿರೋ ಟೈಮ್ ಸಿಗಲ್ಲ. ಟೇಕ್ ಔಟಿಂಗ್ ಅ ಡೇ, ಏನಿಲ್ಲ ಅಂದ್ರೆ ಒಂದು ಐಸ್ ಕ್ರೀಮ್ ತಿನ್ನೋಕ್ಕಾದರೂ, or at least be with your childrens. ಅವ್ರ ಮನಸ್ಸೇನು, ಅವ್ರು ಏನು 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 ಬೇಕು ಅಂತ ಇದು ಮಾಡ್ತಾ ಇದ್ದಾರೆ, ಸೊ ಅಂಡರ್ಸ್ಟ್ಯಾಂಡ್ ಆ್ಯಂಡ್ ಅವ್ರನ್ನ ಕನ್ವಿನ್ಸ್ ಮಾಡೋಕ್ಕೆ, ಒಂದು ರೈಟ್ ಡಿಸಿಷನ್ ತೆಗಿಯೋಕ್ಕೆ ಮೇಕ್ it understand. ನಾನೊಂದು ಚಿಕ್ಕ ಎಕ್ಸಾಂಪಲ್ ಹೇಳ್ತೀನಿ. ರೀಸೆಂಟಾಗಿ I encountered a situation that ಒಂದು ಮಗು ಡ್ಯೂಟಿ ಫ್ರೀ ನಮ್ಮ ಶಾಪ್ಸಲ್ಲಿ ಪರ್ಚೇಸ್ ಎಲ್ಲ ಮಾಡ್ತಾರೆ. ಸೊ ಪರ್ಚೇಸ್ ಮಾಡಿ ಆ ಒಂದು ಮಗು ಕೈಯಲ್ಲಿ ಅನ್ವಾಂಟೆಡ್ ಥಿಂಗ್ಸ್ ಎಲ್ಲ ಇರುತ್ತೆ, ಡಾಲ್, ಚಾಕ್ಲೇಟ್ಸ್ ಎಲ್ಲ ಇರುತ್ತೆ. ಆವಾಗ ಐ ನಾನು ನನ್ನ ಪರ್ಸ್ನಲ್ ಆಗಿ ಕೇಳಿರೋದು ಏನಂದರೆ, ಆ ಅಮ್ಮ ಇನ್ಸ್ಟೆಡ್ ಆಫ್ ಆ ಮಗುನ ಬೈದು ಇದು ತೆಗಿಬೇಡ, ಇದು ಹಿಂಗೆ ಮಾಡಬೇಡ, ಯಾಕೆ ದುಡ್ಡು ವೇಸ್ಟ್ ಮಾಡ್ತಾ ಇದೀಯ ಅಂತ ಹೇಳದೆ ಆ ಮಗುಗೆ ಬೇಕಾದದನ್ನೆಲ್ಲ ತೆಗೆದು ಕೊಡ್ ಕೊಟ್ಟು ಫೈನಲಿ ಒಂದು advise ಕೊಡ್ತಾರೆ. ಸಿ, ನಿನ್ನ ಕೈಯಲ್ಲಿ ಇಷ್ಟು ಚಾಕ್ಲೇಟ್ಸ್ ಇದೆ, ಎರಡು ಡಾಲ್ ತಗೊಂಡಿದ್ಯಾ, ಏನು ಯೂಸ್ ಇದೆ ಅಂತ ಆ ಒಂದು ಅಮ್ಮ ಆ ಒಂದು ಮಗು ಜೊತೆ ಕೇಳುವಂಥ ಒಂದು ಸಿಚುವೇಶನಲ್ಲಿ ನಾನು ಒಂದು ಪಾರ್ಟ್ ಆಗಿದೆ. So I was wondering, that is teaching, ಅದು ಪೇರೆಂಟಿಂಗ್ ಹುಡ್ ಅಂದ್ರ. ನೀವು ಯಾವ್ದನ್ನ ರಿಸ್ಟ್ರಿಕ್ಟ್ ಮಾಡೋದ್ರಿಂದ, ಲಿಮಿಟ್ ಮಾಡೋದ್ರಿಂದ ಅವ್ರಿಗೆ ಓ ನಮ್ಮಮ್ಮ ಇದು ತೆಗೆದುಕೊಟ್ಟಿಲ್ಲ, ನಮ್ಮಪ್ಪ ಇದು ಮಾಡಿಲ್ಲ ಅಂತ ನಮಗೆ ಒಂದು ಗ್ರಿಡ್ಜ್ ಬರಬಹುದು. But when you try something, for example relationship ಇದೆ ಅಂತ ಗೊತ್ತಾದ ತಕ್ಷಣ ಫೋನ್ಸ್ನ ಬಿಸಾಡೋದಿರಬಹುದು, ಇಲ್ಲ ಅವ್ರನ್ನ ಕಾಲೇಜಿಂದ ಸ್ಟಾಪ್ ಮಾಡೋದಾಗಿರ್ಬೋದು, ಅವ್ರನ್ನ ರಿಸ್ಟ್ರಿಕ್ಟ್ ಲಿಮಿಟ್ ಮಾಡೋದ್ರಿಂದ ನಿಮಗೆ ಬರುವಂತಹ ಅನಾಹುತಗಳು ತುಂಬ ಇದೆ. And that you guys are never aware. So ಇವಾಗ ಏಕೆಂದರೆ it's recently ಒಂದು ವಿಡಿಯೋ ಯೂಟ್ಯೂಬಲ್ಲಿ ನೋಡಿದೆ, ಒನ್ ಗರ್ಲ್ ತಮಿಳ್ನಾಡಲ್ಲಿ ಒಂದು ಕೀಟ ಡೆಲಿ ಒಂದು ಡೆಲಿವರಿ ಬಾಯ್ ಏನೋ ಪಾಯ್ಸನ್, ಕ್ಯಾಟ್ ರಾ ಪಾಯ್ಸನ್ ಏನೋ ಆರ್ಡ್ರ್ ಮಾಡಿದರು. ಆ ಒಂದು ಹುಡುಗಿ ತುಂಬ ಡಿಪ್ರೆಷನಲ್ಲಿ ಇದ್ಲು. ಸೊ ಅವನು ಅದನ್ನ ಡೆಲಿವರ್ ಮಾಡೋಕ್ಕೆ ಹೋಗಿಲ್ಲ. That's that's called somewhere humanity. So think, ಇವಾಗ ಜನರಿಗೆಲ್ಲ ಈಸಿಯಾಗಿ ಸಿಗ್ತಾ ಇದೆ. So never ever give an opportunity or make an space ನಿಮ್ಮ ಮಕ್ಕಳೆಲ್ಲೋ ತಪ್ಪು ದಾರಿ ಚೂಸ್ ಮಾಡೋಂಗೆ. So it's your hand. ಹೊಸ ಟೂ ತೌಸಂಡ್ ನೈನ್ಟೀನ್ ಆದಮೇಲೆ world has completely change. So ಇದು ನೀವು ಪಿಕಪ್ ಮಾಡಿಕೊಂಡು ಅವ್ರನ್ನಾಗೆ ಸಪೋರ್ಟಿವ್ ಆಗಿರಬೇಕು. ಸೇಮ್ ಗೋಸ್ ವಿತ್ ನಮ್ಮಂತಹ ಯಂಗ್ ಚಿಲ್ಡ್ರನ್ಸ್, ಯಂಗ್ ಯೂತ್, ನಾವು ಸಹ ಅವ್ರನ್ನ ಸಪೋರ್ಟ್ ಮಾಡಬೇಕಾಗುತ್ತೆ, because their expectations are bigger than set. So that's all I want say on this video. I hope we all value each other.
ಈ ವಿಡಿಯೋ ಎಂಡ್ ಮಾಡೋಕ್ಕಿಂತ ಮುಂಚೆ ಹೇಳೋಕ್ಕಿರೋದಿಷ್ಟೇ, ಈ ಪ್ರಪಂಚದಲ್ಲಿ ನಿಮ್ಮ ಅಪ್ಪ ಅಮ್ಮನ ಬಿಟ್ಟು ಇನ್ ಒಬ್ರಿಗೂ ಸಹ ನಿಮಗೆ ಪ್ರೀತಿ, ಸ್ನೇಹ, ಸಹನೆ, ಏನೇ ಒಂದು ಸಪೋರ್ಟ್ ಆಗಿ ಅದು ಕೊಡೋಕ್ಕಿರುವಂತಹ ಒಂದು ಕೆಪಾಸಿಟಿ ಅಥವಾ ಒಂದು ಮನಸ್ಸು ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತಾ ending up my mini vlog. Bye bye. Thank you for watching my YouTube channel. Like, subscribe ಏನು ಮಾಡಿಲ್ಲ ಅಂದರೆ ಮಾಡಿ. ಈ ವಿಡಿಯೋ ಯಾರಿಗಾದರೂ ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತಂದರೆ ಅವರಿಗೆ ಶೇರ್ ಮಾಡಿ. And anything guys, you can contact me. Thank you, bye bye.